ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ನಾನು ಬಂದಿದ್ದೀನಿ ನಿಮಗೋಸ್ಕರ. ವಿಡಿಯೋ ಇವತ್ತು ಸೂಪರಾಗಿರುತ್ತೆ. ಇವತ್ತು ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಒಂದು ಖುಷಿಯ ವಾತಾವರಣ. ಯಾಕೆ ಅಂದರೆ ನೀವು ನಿಮಗೆ ಮುಂದೆ ಮುಂದೆ ಗೊತ್ತಾಗುತ್ತೆ. ಒಂದು ಖುಷಿಯ ವಾತಾವರಣ ಏನಕ್ಕೆ ಅಂದರೆ, ಇವತ್ತು ನಮ್ಮ ಅಕ್ಕ ನಮ್ಮ ಮನೆ ಹೆಣ್ಮಗಳಿಗೆ ಇವತ್ತು ಮಡ್ಲಕ್ಕಿ ಕಟ್ತಾಯಿದ್ದೀವಿ. ಮಡಿಲ ಅಕ್ಕಿ. ಅದು ಮದುವೆ ಆಗಿ ಒಂದು ಮನೆಗೆ ಕ ಹೋದ್ಮೇಲೆ ಒಂದು ಹೆಣ್ಣು ನಾವು ನಮ್ಮ ತವ್ರ ಮನೆಯಿಂದ ಒಂದು ಕೊಡೋ ಒಂದು ಅದ್ಭುತ ಕ್ಷಣ ಅವರಿಗೆ. ಅದರಿಂದ ನಮ್ಮ ಮನೆಯಲ್ಲಿ ಶಾಸ್ತ್ರ ಸಂಪ್ರದಾಯ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ, ಎಲ್ಲರೂ ನೋಡಬೇಕು. ಯಾಕಂದರೆ ನಮ್ಮ ಹಿಂದೂ ಧರ್ಮದ ಆಚರಣೆಗಳು ಯಾವತ್ತು ನಾವು ಮರಿಬಾರ್ದು. ಸೊ ಊಟ ರೆಡಿ ಆಗ್ತಾಯಿದೆ ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ವಿಡಿಯೋ. ಇವತ್ತು ಊಟಗಳು ರೆಡಿ ಆಗಿಬಿಟ್ಟವೆ. ಇವತ್ತು ಫಸ್ಟು ಊಟನಾ ತಿನ್ನೋದು? ಊಟ ತಿಂದು ಆಮೇಲೆ ಮಡ್ಲಕ್ಕಿನಾ? ಇವರೇ ನಮ್ಮ ಮನೆ ಹೆಣ್ಮಗಳು. ಇವ್ರಿಗೆ ನೋಡು, ತಲೆ ಮ್ಯಾಲಕ್ಕೆ ನೋಡು. ಇವತ್ತು ಎಷ್ಟು ಐಟಮ್ ಇವತ್ತು ವಿವಾಹ ಭೋಜನಂಬುನ ಇವತ್ತು ನಮ್ಮ ಮನೆಯಲ್ಲಿ. ಇವನು ನಮ್ಮ ಅಕ್ಕನ ದೊಡ್ಡ ಮೊಮ್ಮಗ ಅಲ್ಲ, ಚಿಕ್ಕ ಮಗ ಇವನು. ಏನು ಮನ, ಏನು ಇಷ್ಟು ಸಖತ್ತಾಗಿ ರೆಡಿ ಆಗಿಬಿಟ್ಟಿದ್ಯಾ?
ಏನು?
ಇನ್ಶರ್ಟ್ ಗಿನ್ಶರ್ಟ್ ಎಲ್ಲ ಮಾಡ್ಕೊಂಡು ಸಂಡೇ ಅಂತನಾ? ಹಾಂ, ಓ ಸಿಕ್ಕಾಪಟ್ಟೆ ರೆಡಿ ಆಗಿಬಿಟ್ಟವ್ರೆ ಇಬ್ಬರು ಮಕ್ಕಳು. ಏನು ಚಿನ್ನ, ಏನು ಇಷ್ಟು ಸ್ಮಾರ್ಟಾಗಿ ರೆಡಿ ಆಗಿಬಿಟ್ಟಿದ್ಯಾ?
ಹ್ಮ್ ಏನು? ಏನಿಲ್ಲ ಮಾಮೂಲಿ.
ಇವತ್ತೇನು ಮಾಡ್ತಾಯಿದೀಯ ನಮ್ಮ ಮನೆಯಲ್ಲಿ? ಏನು ಇಷ್ಟೊಂದು ಅಡುಗೆಗಳು ಎಲ್ಲ ತಿಂತೀಯಾ?
ಹ್ಮ್.
ಎಲ್ಲ ತಿಂದ್ಬಿಡ್ತೀಯಾ?
ಏನ್ ಸ್ವಲ್ಪ ಟೆನ್ಷನ್.
ಸ್ವಲ್ಪ ತಿಂತೀಯಾ? ಜಾಸ್ತಿ ಬೇಡವಾ?
ನಾನು ತಿನ್ನೋದೇ ಸ್ವಲ್ಪ.
ಓಕೇ. ಅಷ್ಟು ಹೊಟ್ಟೆ ತುಂಬ ಊಟ ಇಕ್ಕಿ ಆಮೇಲೆ ಶಾಸ್ತ್ರ ಸಂಪ್ರದಾಯ ಮಾಡ್ತಾರೆ. ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಮಡಿಲ ಹಕ್ಕಿ ಕೊಡೋದನ್ನು ನಮ್ಮನೆ ಹೆಣ್ಣು ಮಗಳಿಗೆ. ನೋಡಿ ಅಣ್ಣ ಹೆಂಗಿದೆ ಅಂತ ನೋಡ್ಕೊಂಬಿಡಿ. ಯಾರಾದರೂ ಅವ್ರ ಮನೆ ಹೆಣ್ಮಕ್ಳಿಗೆ ಕೊಡೋವಾಗ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬಾಗಿನ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಎರಡು ದಿವಸ ಲೇಟ್ ಆಗಿದೆ. ಬಳೆ ಹಾಕೊಂತ ಇದ್ದಾರೆ. ಚಿಕ್ಕವೇನ ನೋಡ್ರಿ ಅವು ಬಳೆ ಇಲ್ವಾ? ಹುಷಾರು. ತ್ಯಾವ ಹಚ್ಕೊಬೇಕಾ? ತ್ಯಾವ ಹಚ್ಕೊಂಡ್ರೆ ಸ್ಮೂತಾಗಿ ಹೋಗುತ್ತಾ? ತ್ಯಾವ ಹಚ್ಕೊಂಡ್ರೆ ಸ್ಮೂತಾಗಿ ಹೋಗುತ್ತೆ ಬಳೆ. ಒಳಗಡೆ ಹೋದ್ವು. ಓಕೇ,
ಅಲ್ಲ ಫ್ರೆಂಡ್ಸ್, ಎಲ್ಲ ಸ್ವಲ್ಪ ಸ್ಟಾರ್ಟ್ ಆಗುವ ಮೇಲೆ ಪ್ರೋಗ್ರಾಮ್ ವಿಡಿಯೋ ತೆಗಿತಾರೆ ನಮ್ಮ ಮಾಮ.
ಆಟೆ ಆಗಲಿ ಪರವಾಗಿಲ್ಲ, ಇನ್ನು ಎಲ್ಲ ಮುಂದೆ ಇಟ್ಟು ಕುಂಡ್ರಿಸಿದ್ದಾರೆ.
ಭಾರಿ ಭಾರಿ ಮಾಡ್ತಾ ಇದ್ದಾರೆ. ನಾವು ಫಸ್ಟ್ ಟೈಮ್ ಇದೆಲ್ಲ ನೋಡ್ತಾ ಇದ್ದೀವಿ. ಯಾವಾಗಲೂ ಕೆಲಸ ಅದು ಇದು ಮಾಡಿಕೊಂಡು ಏನೋ ನೋಡೋಕ್ಕಾಗ್ತಾ ಇರಲಿಲ್ಲ. ಈ ವರ್ಷ ಮನೆಯಲ್ಲೇ ಇರೋದ್ರಿಂದ ಎಲ್ಲ ನೋಡ್ತಾ ಇದ್ದೀವಿ. ನೀವು ನೋಡ್ಕೊಳ್ಳಿ, ನಿಮ್ಮ ಮನೆಯಲ್ಲೂ ಈ ಥರನೇನ ಮಡ್ಲಕ್ಕಿ ಕೊಡೋದು ಹೆಣ್ಣು ಮಗುಗೆ? ನೋಡಿ, ಅರಿಶಿನ ಕುಂಕುಮ
ಆಗಿದೆ.
ಎಲ್ಲ ಮಡಿಲಿಗೆ ಅರಿಶಿನ ಕುಂಕುಮ ಹಾಕ್ತಾ ಇದ್ದಾರೆ. ಹಾಕಿ ಈಗ ಒಂದು ಬ್ಲೌಸ್ ಪೀಸನ್ನು ಮಡಿಲಿಗೆ ಹಾಕಿದ್ರು. ಆದಮೇಲೆ ಈಗ ಏನು ಮಾಡ್ತಾರೆ ಅಂತ ನೋಡಬೇಕು ನಾವು, ನಮಗೂ ಗೊತ್ತಿಲ್ಲ. ಆದ್ದರಿಂದ ಕೊಬ್ಬರಿ ಬಟ್ಲು ಕೊಬ್ಬರಿ ಬಟ್ಲನ್ನು, ಅಕ್ಕಿಯನ್ನು, ಬೆಲ್ಲ, ಅರಿಶಿನದ ಕೊಂಬು ಎಲ್ಲ ಸೇರಿ ಮಡ್ಲಿಗೆ ಹಾಕ್ತಾ ಇದ್ದಾರೆ. ಎಲ್ಲ ಅಕ್ಕಿ ಒಂದೇ ಬಾರಿ ಹಾಕ್ತಾ ಇದ್ದಾರೆ. ಹಾಕಿ ಮತ್ತೆ ಈಗ ಏನು ಮಾಡ್ತಾರೋ ನಮಗೂ ಗೊತ್ತಿಲ್ಲ. ನಾವು ನಿಮ್ಮ ಥರ ನಿರೀಕ್ಷಿಸೋದಷ್ಟೇ ನಮ್ಮ ಕೆಲಸ.
ತಗೊಂತೀನಿ ಇದೆ ಹಂಗೆ ಅದಕ್ಕೆ ತಗೊಂಡು ಹೋಗ್ಲಿ.
ಯಾಕೋ ಎಲೆ ವಾಪಸ್ ತಗೊಂಡು ಇಟ್ಕೊಳ್ತಾ ಇದ್ದಾರೆ. ಒಂದೊಂದೇ ಹಣ್ಣುಗಳು, ಆ್ಯಪಲ್ಲು, ಆರೆಂಜು, ಮೂರು ಥರ ಹಣ್ಣುಗಳು, ಪೊಮೊಗ್ರನೇಟ್, ದಾಳಿಂಬೆ ಎಲ್ಲ ಹಾಕ್ತಾ ಇದ್ದಾರೆ ಮಡ್ಲಿಗೆ. ಎಲ್ಲ ಮಡ್ಲಿಗೆ ಹಾಕಿ ಮಡ್ಲಿಗೆ ಹಾಕ್ತಾ ಇದ್ದಾರೆ. ನೀವು ನೋಡಿ, ನಮ್ಮ ಆಚರಣೆಗಳು, ಸಂಪ್ರದಾಯಗಳು ಎಲ್ಲ ಇವರು ನಮಗೆ ತೋರಿಸ್ತಾ ಇದ್ದಾರೆ. ಮುಂದಿನ ಪೀಳಿಗೆಗೆ ನಾವು ಇದನ್ನೆಲ್ಲ ಕಲಿಬೇಕಾಗಿರೋದ್ರಿಂದ ಕಲ್ತ್ಕೊತಾ ಇದ್ದೀವಿ ನಾವು ನೋಡಿ.
ಹ್ಞೂ
ಇದರಲ್ಲಿ ಇನ್ನು ಹೆಣ್ಮಕ್ಳು ನಮ್ಮ ವಿಡಿಯೋ ನೋಡಿ ಯಾರಾದರೂ ಇನ್ನೂ ಏನಾದರೂ ಮಾಡಬೇಕಿತ್ತ ಸ್ವಲ್ಪ ನಮಗೂ ತಿಳಿಸ್ಕೊಡಿ, ಕಮೆಂಟ್ಸ್ ಮಾಡಿ. ಕಮೆಂಟ್ ಮಾಡಿ ತಿಳಿಸಿದ್ರೆ ಮುಂದಿನ ಸಾರಿ ಅದನ್ನು ನೋಡ್ಕೊಳ್ಳೋಣ.
ಹ್ಞೂ ದೇವಸ್ಥಾನದಾಗ ಅಷ್ಟೇ.
ಆಗೋಯ್ತಾ? ಅಷ್ಟೇನಾ? ಇವಾಗ ಇನ್ನೂ ಎರಡು ಮೂರು ಮನೆಗೆ ಹೋಗ್ಬೇಕಾ?
ಇಲ್ಲ.
ಏಕೆ ಯಾರ ಮನೆಗೆ ಹೋಗಲ್ವಾ? ಯಾಕೆ ಸಾಕ ಒಂದೇ ಮನೆಯಲ್ಲೇ? ಇವಾಗ ಇದನ್ನ ಎಲ್ಲಿ ತಗೊಂಡೋಗಿ ಇಕ್ತೀರಾ?
ಇಲ್ಲೇ ದೇವ್ರ ಕೂಡ ಇಕ್ಕೋದು.
ದೇವ್ರ ಮನೆಯಲ್ಲಿ ಇಕ್ಬೇಕಾ?
ಕಟ್ಟು ಚೆನ್ನಾಗಿ.
ನಮ್ಮ ಮನೆ ದೇವ್ರ ಮನೆಯಲ್ಲಿ ಇದನ್ನ ಇವಾಗ ಇರಿಸಿದ್ದಾರೆ. ಇವ್ರು ಹೋಗೋವರೆಗೂ ಇಲ್ಲೇ ಇರುತ್ತೆ ಅದು. ಅದಕ್ಕೆ ಅರಿಶಿನ ಕುಂಕುಮ ಪ್ರಯೋಕ್ಷಣೆ ಮಾಡ್ತಾ ಇದ್ದಾರೆ.
ದೇವ್ರಿಗೆಲ್ಲ ಇಕ್ಕು, ಶಿವಂಗೆ ಎಲ್ಲ.
ನೋಡೋದಕ್ಕೆ ಫುಲ್ ಖುಷಿ ಆಯಿತು. ಅಣ್ಣಂದಿರಿ, ಅಕ್ಕಂದಿರಿ, ನೋಡಿ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಹೆಣ್ಣು ಮಗುಗೆ ಈ ಥರನಾ ಮಡಿಲ ಅಕ್ಕಿ ಹಾಕೋದು ನೀವು? ಸ್ವಲ್ಪ ಕಮೆಂಟ್ಸ್ ಮಾಡಿ ದಯವಿಟ್ಟು ನಮಗೆ ಅಂತ ಕೇಳ್ಕೊತಾ ಇದ್ದೀನಿ ಪ್ರತಿಯೊಬ್ಬರಲ್ಲಿ. ಸೂಪರಾಗಿದೆ. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು. ಮುಂದೆ ಮುಂದೆ ನಾವು ಇದನ್ನು ಆಚರಣೆ ಮಾಡಬೇಕಾಗಿದೆ. ಯಾಕಂದರೆ ನಮ್ಮಕ್ಕ, ನಾನು ತಮ್ಮ, ಅದಕ್ಕೆ ನಾನು ಚಿಕ್ಕವನಾಗಿರೋದ್ರಿಂದ ಇಷ್ಟು ದಿನ ಇದ್ರ ಬಗ್ಗೆ ಅರಿವಿರಲಿಲ್ಲ. ಈಗ ಅರಿವು ಬಂದು ಎಲ್ಲ ಕಲಿತಾ ಇದ್ದೀವಿ. ಏನಾದರೂ ಇನ್ನೂ ಏನಾದರೂ ಮಾಡಬೇಕಿತ್ತಾ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮನೆಯಲ್ಲೇ ಮಡಿಲಕ್ಕಿ ಕಾರ್ಯಕ್ರಮ ಮುಗೀತು, ಆಚರಣೆ ಸಂಪ್ರದಾಯ ಎಲ್ಲ ಮುಗೀತು. ನೋಡಿದ್ವಿ ನಾವು, ನೋಡಿಕೊಂಡು ತುಂಬ ಖುಷಿ ಆಯಿತು. ಇನ್ನೂ ಏನಾದರೂ ಮಾಡೋದಿದ್ದರೆ ನೀವು ಹೇಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಇನ್ನೊಂದು ವಿಡಿಯೋಲ್ಲಿ ಸಿಗೋವರೆಗೂ ಎಲ್ರಿಗೂ ಗುಡ್ ಬೈ.